ನಮಸ್ಕಾರ ವೀಕ್ಷಕರೇ, ಜೆಬಿಎಂ ನ್ಯೂಸ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ವಿಧಾನಸೌಧದಲ್ಲಿ ಶಾಸಕ ಬೇಳೂರು ಗೋಪಾಲಕೃಷ್ಣರವರು ಕದನ ಅಂತ ಯಾರೂ ಹೊರಟಿಲ್ಲ, ಎಲ್ಲರಿಗೂ ಹಕ್ಕುಗಳನ್ನು ಹೇಳಲಿಕ್ಕೆ ಅವಕಾಶವಿದೆ, ಅಧಿಕಾರ ಸಿಗಬೇಕು ಅಂತ ಇದ್ರೆ ನನಗೂ ಸಿಗಲಿ ಅಂತ ವಿಧಾನಸೌಧದಲ್ಲಿ ಸುದ್ದಿಗಾರರೊಂದಿಗೆ ಪ್ರತಿಕ್ರಿಯಿಸಿದ್ದಾರೆ.
ವಿಧಾನಸೌಧದಲ್ಲಿ ಶಾಸಕ ಬೇಳೂರು ಗೋಪಾಲಕೃಷ್ಣರವರು ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಕದನ ಅಂತ ಯಾರೂ ಯುದ್ಧಕ್ಕೆ ಹೊರಟಿಲ್ಲ, ತಮ್ಮ ಹಕ್ಕುಗಳನ್ನು ಕೇಳುವುದಕ್ಕೂ ಹಾಗೂ ಹೇಳುವುದಕ್ಕೂ ಅವಕಾಶ ಇದೆ, ಅದನ್ನ ಪ್ರತಿಪಾದನೆ ಮಾಡಿದ್ದಾರೆ. ಅಧಿಕಾರ ಸಿಗಬೇಕು ಅಂತ ಅಂದರೆ ನನಗೂ ಕೊಡಿ ಅಂತ ಕೇಳಲಿಕ್ಕೆ ಹಕ್ಕಿದೆ, ಅದನ್ನ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಮೊನ್ನೆ ಶಾಂತಿಯುತವಾಗಿ ಸಿಎಂ ಡಿ ಸಿ ಎಂ ಇಬ್ಬರು ಚೌಚೌಬಾತ್ ತಿಂದಿದ್ದಾರೆ. ರಾಜ್ಯದ ಜನತೆಗೆ ಒಳ್ಳೆ ಸುದ್ದಿ ಕೊಟ್ಟಿದ್ದಾರೆ. ಮುಂದೆ ಯಾವುದೇ ಗೊಂದಲ ಇಲ್ಲದೆ ಮುಂದುವರಿಸಿಕೊಂಡು ಹೋಗ್ತಾರೆ ಅಂತ ಭಾವನೆ ನನಗಿದೆ. ಸಿಎಂ ಬದಲಾಗೋ ವಿಚಾರ ಹೈಕಮಾಂಡ್ ಕೇಳಬೇಕು, ಅದರ ಬಗ್ಗೆ ನನಗೇನೂ ಗೊತ್ತಿಲ್ಲ. ಸಿಎಂ ಹಾಗೂ ಡಿ ಸಿ ಎಂ ಜೊತೆಯಾಗಿ ಚೌಚೌಬಾತ್ ತಿಂದಿದ್ದಾರೆ. ಇದು ಗೊಂದಲ ಬಗೆಹರಿದಿದೆ. ಇದರಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತದೆ. ಈಗ ಅವರಿಬ್ಬರು ಸುದ್ದಿಗೋಷ್ಠಿ ನಡೆಸಿ ಹೇಳಬೇಕು. ನಾನು ಹೈಕಮಾಂಡ್ಗೆ ಹೇಳಿದ್ದೇನೆ, ಗೊಂದಲಗಳಿವೆ, ಅದನ್ನು ಬಗೆಹರಿಸಿ ಅಂತ ಹೇಳಿದ್ದೇನೆ. ಇದರಿಂದ ಪಕ್ಷದ ಕಾರ್ಯಕರ್ತರಲ್ಲಿ ಗೊಂದಲಗಳಾಗಿವೆ. ಈ ವಿಚಾರ ಹಲವರಿಗೆ ಆಹಾರವಾಗುತ್ತದೆ. ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಬಗೆಹರಿಸಬೇಕು. ಹೀಗೆ ಸಚಿವ ಸ್ಥಾನದ ಬಗ್ಗೆ ಕೇಳಿದಾಗ ನಾನು ಸನ್ಯಾಸಿಯಲ್ಲ, ಹಿಂದಿನಿಂದಲೂ ಕೂಡ ಸಚಿವ ಸ್ಥಾನದ ಆಕಾಂಕ್ಷಿಯಾಗಿದ್ದೇನೆ. ನಾನು ನಾನು ಕೂಡ ಪ್ರಬಲವಾದ ಆಕಾಂಕ್ಷಿ ಇದ್ದೇನೆ. ನಾನು ಯಾವತ್ತೂ ಸಚಿವ ಸ್ಥಾನ ಬೇಡ ಅಂತ ಹೇಳಿಲ್ಲ. ಬೈರತಿ ಸುರೇಶ್ ರವರು ಸಚಿವ ಸ್ಥಾನ ತ್ಯಾಗದ ಕುರಿತು ಮಾತನಾಡುತ್ತಾ, ಇಂತಹ ವ್ಯಕ್ತಿಗಳು ಮುಂದೆ ಬರಬೇಕು, ಮುಂದಿನ ಪೀಳಿಗೆಗೆ ಹಾಗೂ ಮುಂದಿನ ನಾಯಕತ್ವಕ್ಕೆ ಇಂತಹ ತ್ಯಾಗಗಳು ಮತ್ತು ಇಂತಹ ವ್ಯಕ್ತಿಗಳು ತ್ಯಾಗ ಮಾಡಬೇಕಾಗುತ್ತದೆ. ನಮಗೂ ಖುಷಿಯಾಗುತ್ತದೆ. ಸುರೇಶ್ ರಂತವರು ಮಂತ್ರಿಮಂಡಲದಲ್ಲಿ ಇರಬೇಕು. ಹಿಂದೆಯೂ ಕೂಡ ದಿನೇಶ್ ಗುಂಡೂರಾವ್ ಸಚಿವ ಸ್ಥಾನವನ್ನ ಬಿಟ್ಟುಕೊಡುವ ಬಗ್ಗೆ ಹೇಳಿದ್ರು. ಅನೇಕ ಸಚಿವರು ಕೂಡ ಈ ರೀತಿಯ ಹೇಳಿಕೆಗಳನ್ನ ನೀಡಿದ್ದಾರೆ. ವರಿಷ್ಠರು ಕೂಡ ಇದರ ಬಗ್ಗೆ ತೀರ್ಮಾನ ಮಾಡಿ ಹೊಸಬರಿಗೆ ಅವಕಾಶಗಳನ್ನ ಮಾಡಿಕೊಡಬೇಕು. ಸಿಎಂ ಬದಲಾವಣೆ ವಿಚಾರ ಅದು ಹೈಕಮಾಂಡ್ ನಾಯಕರು ತೆಗೆದುಕೊಳ್ಳಬೇಕಾದಂತಹ ತೀರ್ಮಾನ. ಹೈಕಮಾಂಡ್ ನಾಯಕರ ಜೊತೆ ಈ ಹಿಂದೆ ಮಾತುಕತೆ ಏನಾಗಿದೆ ಅನ್ನುವುದು ನಮಗೆ ಗೊತ್ತಿಲ್ಲ. ಸಿಎಂ ಹಾಗೂ ಡಿಸಿಎಂ ವಿಚಾರದಲ್ಲಿ ನನ್ನನ್ನ ಕೇಳಬೇಡಿ, ಮಂತ್ರಿಮಂಡಲದ ವಿಚಾರದಲ್ಲಿ ಮಾತ್ರ ನನ್ನನ್ನ ಕೇಳಿ. ರಾಜಕೀಯದಲ್ಲಿ ಮಠಾಧೀಶರ ಎಂಟ್ರಿಯ ಬಗ್ಗೆ ವಿಚಾರಿಸಿದಾಗ ಯಡಿಯೂರಪ್ಪನವರ ಅಧಿಕಾರಕ್ಕೆ ಬಂದಿರೋದು ಈ ರೀತಿಯಾದ ಸ್ವಾಮೀಜಿಯವರ ಎಂಟ್ರಿ ಶುರುವಾಗಿದೆ.
ಮಠಾಧೀಶರ ಬಗ್ಗೆ ಟೀಕೆ ಮಾಡಿರಬಹುದು. ಸಮಾಜ ಅಂತ ಬಂದಾಗ ಕೆಲವರಿಗೆ ಹೊಗೆ ಹಾಕ್ತಾರೆ. ಈಗ ಲಿಂಗಾಯತ ಸಮುದಾಯದ ಸಮುದಾಯದವರು ಯಡಿಯೂರಪ್ಪನವರ ಜೊತೆಗೆ ನಿಂತರು. ಹಾಗಾಗಿ ಸಿಎಂ ಪರವಾಗಿ ಹಾಗಾಗಿ ಡಿ ಸಿ ಎಂ ಪರವಾಗಿ ಒಕ್ಕಲಿಗ ಸಮುದಾಯದ ಸ್ವಾಮೀಜಿಗಳು ಬಂದಿರಬಹುದು ಎಂದು ವಿಧಾನಸೌಧದಲ್ಲಿ ವಿಧಾನಸೌಧದಲ್ಲಿ ತಿಳಿಸಿದ್ದಾರೆ.
ಏನು ನಿನ್ ನಿಂತೈತೆ ಎಲ್ಲ?
ಅಲ್ಲ, ಯಾವ ನಾನು ನೋಡಿ ಕದನ ಅಂತೇಳಿ ಯುದ್ಧಕ್ಕೇನು ಯಾರು ಹೊರಟಿಲ್ಲ, ಯಾರು ಯುದ್ಧ ಸಾರಕ್ಕೆ ಹೋಗಲಿಲ್ಲ. ತಮ್ಮ ಹಕ್ಕುಗಳನ್ನು ಕೇಳಲಿಕ್ಕೆ ಅವಕಾಶ ಇದ್ದರಿಂದ ಹಕ್ಕುಗಳನ್ನು ಬೆಂಬಲಿಸಿದ್ದಾರೆ. ಇದರಲ್ಲೇನು ತಪ್ಪಿರಲ್ಲ. ನನಗೆ ಅಧಿಕಾರ ಸಿಗಬೇಕಂತ ಹೇಳಿದಾಗ ಈಗ ನಾನೊಬ್ಬ ಅಧಿಕಾರ ಸಿಗಬೇಕು, ನನಗೆ ಕೊಡಿ ಅಂತ ಕೇಳೋಕ್ಕೆ, ಬೇಡ್ಕೊಳ್ಳೋದಕ್ಕೆ, ಕೇಳಲಿಕ್ಕೆ ಹಕ್ಕಿದೆ. ಅದನ್ನು ಕದನ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ. ನಿಜವಾಗ್ಲೂ ಭಾಳ ಖುಷಿ ಆಯಿತು. ಮೊನ್ನೆ ಶಾಂತಿಯುತವಾಗಿ ಒಂದು ರಾಜ್ಯದ ಜನತೆಗೆ ಒಂದು ಒಳ್ಳೆಯ ಸುದ್ದಿ ಕೊಟ್ಟಿದ್ದಾರೆ. ಇಬ್ಬರು ಸೇರಿ ಚೌಚೌ ಬಾತ್ ತಿಂದಿದ್ದಾರೆ. ಹಾಗಾಗಿ ನನಗೇನೋ ಅನಿಸ್ತದೆ, ಇದು ಚೆನ್ನಾಗಿ ಆಗ್ಬೋದು ಮುಂದಿನ ದಿನದಲ್ಲಿ, ಯಾವುದೇ ಗೊಂದಲ ಆಗದ ರೀತಿಯಲ್ಲಿ ನಡ್ಕೊಂಡು ಹೋಗುತ್ತೆ ಅನ್ನೋದು ಭಾವನೆ ನನ್ನಲ್ಲಿದೆಯಪ್ಪ.
ಹಂಗಾರೆ ಸರ್, ಈಗ ಐದು ವರ್ಷ ಸಿ ಎಂ ಸಿದ್ದರಾಮಯ್ಯ ಸಿ ಎಂ ಆಗಿರ್ತಾರ ಸರ್?
ಅದರ ಬಗ್ಗೆ ನನಗೆ ಗೊತ್ತಿಲ್ಲ, ಅದನ್ನು ನೀವು ಹೈಕಮಾಂಡರ್ ಕೇಳಬೇಕು, ಏನಂತ ನನಗೆ ಗೊತ್ತಿಲ್ಲ. ಇಬ್ಬರು ಜೋಡಿಯಾಗಿ ಚೆನ್ನಾಗಿ ಟಿಫನ್ ಮಾಡಿದ್ದಾರೆ, ಚೌಚೌ ಬಾತ್ ತಿಂದಿದ್ದಾರೆ ಅಂತ ಹೇಳಿದರೆ ಏನೋ ಒಂಥರ ಗೊಂದಲ ಬಗೆಹರಿದಿದೆ ಅಂತ ಆಗಿದೆ. ರಾಜ್ಯದ ಜನತೆಗೆ ಒಂದು ಸಿಹಿ ಸುದ್ದಿ ಕೊಟ್ಟಿದ್ದಾರೆ ಅಂತ ಅರ್ಥ ಆಗುತ್ತೆ. ಏನಂತ ಅವರಿಬ್ಬರು ತಿಳಿದು ಅವ್ರ ಪತ್ರಿಕೆಗೋಷ್ಠಿಯಲ್ಲಿ ಹೇಳಬೇಕಪ್ಪ. ಹಾಗಾಗಿ ನಾನು ಹೇಳೋದಷ್ಟೇ, ಆದಷ್ಟು ನಮ್ಮ ಕೇಂದ್ರದ ನಮ್ಮ ವರಿಷ್ಠರಿಗೆ ನಾನು ಕೇಳೋದಷ್ಟೇ, ಗೊಂದಲಗಳಾಗ್ತದೆ, ಸಮಸ್ಯೆಗಳಾಗ್ತದೆ, ಇದು ಯಾವುದೂ ಆಗದ ರೀತಿಯಲ್ಲಿ ನೋಡ್ಕೊಳ್ಬೇಕು. ಯಾಕಂದರೆ ಪಕ್ಷದ ಕಾರ್ಯಕರ್ತರಿಗೆ ಗೊಂದಲ ಆಗ್ತದೆ, ಆಮೇಲೆ ಬಿ ಜೆ ಪಿಯ ಕೆಲವರಿಗೆ ಆಹಾರ ಆಗುತ್ತೆ ಇದು. ಈ ಅದನ್ನೆಲ್ಲ ಹೋಗಲಾಡಿಸ್ಬೇಕಾದ್ರೆ ವರಿಷ್ಠರು ಆದಷ್ಟು ಬೇಗ ಗಂಭೀರವಾಗಿ ತಗೊಳ್ಬೇಕು ಈ ಇದನ್ನು ಅಂತ ಹೇಳುತ್ತಾ ಇದ್ದೀನಿ. ಹಾಗಾಗಿ ಒಳ್ಳೆ ರೀತಿ ತಗೊಂಡಿದ್ದಾರೆ ಈ ನಡುವೆ ಅಂತ ನನಗೆ ಅನ್ನಿಸ್ತದಪ್ಪ.
ಸರ್, ತಾವು ಆಸೆ ಆಕಾಂಕ್ಷೆ ಅಂತ ಅಂದ್ರೆ
ಯಾರು ಒಳ್ಳೆ ಕತೆ ಆಯ್ತು. ನಾನೇನು ಸನ್ಯಾಸಿ ಅನ್ರಿ, ಯಾವತ್ತಿಂದ ಹೇಳ್ತಾ ಇದ್ದೀನಿ, ಆಕಾಂಕ್ಷಿನೇ. ನಾನು ಒಬ್ಬ ಪ್ರಬಲವಾದಂಥ ಆಕಾಂಕ್ಷಿ ಇದ್ದೇನೆ, ಮೂರು ಸರಿ ಎಮ್ ಎಲ್ ಎ ಆಗಿದ್ದೇನೆ, ನಾನೊಬ್ಬ ಆಕಾಂಕ್ಷಿ ಇದ್ದೇನಪ್ಪ, ಇಲ್ಲ ಇಲ್ಲ ಅಂತೇನೂ ಇಲ್ಲ. ಹಾಗಾಗಿ ಕೊಡೋದು ಬಿಡೋದು ವರಿಷ್ಠ ತೀರ್ಮಾನ ಅಲ್ಲ.
ಸರ್, ಬೈರತಿ ಸುರೇಶ್ ಅವ್ರು ಈಗ ಹೇಳಿದ್ರು, ನನ್ನನ್ನು ಬಿಟ್ಕೊಡು ಅಂದ್ರೆ ನಾನು ರೆಡಿ ಇದ್ದೀನಿ, ಮಾಡು ಅಂದ್ರೆ ಮುಂದುವರಿತೀನಿ.
ಹಾಂ ಹಾಂ ನೋಡು, ಇಂಥ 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 ವ್ಯಕ್ತಿಗಳು ಬರಬೇಕು. ಇಂಥ ನೋಡಿ, ನಾನೆಷ್ಟು ಮುಂದಿನ ಪೀಳಿಗೆಗೆ ಮುಂದಿನ ನಾಯಕತ್ವ ಕೊಡೋಕ್ಕೆ ಈ ಥರ ಮಂತ್ರಿಗಳು ತ್ಯಾಗ ಮಾಡಬೇಕಪ್ಪ. ಅವರೆಲ್ಲ ಮಾಡಿದಾಗ ಖುಷಿ ಆಗುತ್ತೆ. ಬೈರತಿ ಸು ಸುರೇಶ್ ಅಂತವರು ಇರಬೇಕಪ್ಪ ಎಂಥ ಮಂತ್ರಿಮಂಡಲದಲ್ಲಿ. ಭಾಳ ದಿನೇಶ್ ಗುಂಡೂರಾವ್ ಸಾಹೇಬರು ಹೇಳಿದ್ರು ಒಂದು ಸರಿ, ನಾನು ಬಿಟ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸುಮಾರು ಜನ ಮಿನಿಸ್ಟ್ರು ಹೇಳಿದ್ದಾರೆ, ಪಾಪ ಇಲ್ಲ ಅಂತಿಲ್ಲ. ಯಾರೇ ಪಾಪ ಅವ್ರೇನು ಮಾಡ್ತಾರೆ ಹೇಳಿ, ಅವರು ವರಿಷ್ಠರು ತೀರ್ಮಾನ ಹೇಳಿ ನೋಡಪ್ಪ ನೀವು ಬಿಟ್ಕೊಡೋದು ಬಿಟ್ಕೊಡ್ತಾರೆ, ಅದರಲ್ಲಿ ಏನಿಲ್ಲ, ವರಿಷ್ಠ ತೀರ್ಮಾನ ಅಲ್ಲ
ಈಗ ಸಿ ಎಂ ಸಹ ಬಿಟ್ಕೊಂಡು ಕೊಡಕ್ಕೆ ರೆಡಿ ಇರ್ಬೇಕಾ ಸರ್?
ಅದು. ಅವ್ರಿಗೆ ಬಿಟ್ಟಿದ್ದಲ್ಲ, ಅವರು ಅವ್ರ ಮನಸ್ಸು ಏನಿದೆ ಗೊತ್ತಿಲ್ಲ, ನಾವು ಅವ್ರು ಕೇಳ್ರಿ ನೀವು, ನನಗೇನು ಗೊತ್ತಿಲ್ಲ. ಅದನ್ನು ಹಿಂದೆ ಅವ್ರ ಮಾತುಕತೆ ಏನಾಗಿತ್ತು ಏನಾಯಿತು ನಮಗೇನು ಗೊತ್ತಿಲ್ಲ. ಅದು ವರಿಷ್ಠರು ನೀವು ಕೇಳ್ಬೇಕು. ನಮ್ಮಂಥರ ಸಿ ಎಮ್ ವಿಚಾರದಲ್ಲಿ, ಡಿ ಸಿ ಎಮ್ ವಿಚಾರದಲ್ಲಿ ನಾನು ಕೇಳಬೇಡಿ. ಮಂತ್ರಿಮಂಡಲದ ಮಂತ್ರಿಗಳ ವಿಚಾರದಲ್ಲಿ ನಮ್ಮನ್ನು ಕೇಳಿ, ನಾವು ಹೇಳ್ತೀವಿ ಬೇಕಾದರೆ ಅಷ್ಟೇ.
ಈಗ ಮಠಾಧೀಶ್ವರಗಳು ಎಂಟ್ರಿ ಆಗಿದ್ದಾರೆ ಸರ್, ಇಬ್ರು ಕದನದಲ್ಲಿ ಮಠಾಧೀಶ್ವರು ಸಹ ಎಂಟ್ರಿ ಆಗಿದ್ದಾರೆ.
ಹಾಂ, ಅದ ಮಠಾಧೀಶರು ಎಂಟ್ರಿ ಆಗಿದ್ದು ಇವಾಗಲ್ಲ. ಯಡಿಯೂರಪ್ಪನವ್ರು ಯಾವಾಗ ಅವ್ರದ್ದು ರಾಜಕೀಯ ಶುರುವಾಯಿತು ಅಲ್ಲಿಂದ ಶುರುವಾಯಿತು. ಮಠಾಧೀಶರು ಯಡಿಯೂರಪ್ಪನವ್ರು ಯಾವಾಗ ಇಳ್ಸೋಕೆ ಶುರು ಮಾಡಿದ್ರು ಅವಾಗಿಂದ ಮಠಾಧೀಶರು ಶುರುವಾಯಿತು, ಅಲ್ಲಿಂದಲೇ ಶುರುವಾಗಿದ್ದು.
ನೀವು ಅವಾಗ ಟೀಕೆ ಮಾಡಿದ್ರಿ, ನೀವು ಅವಾಗ ಟೀಕೆ ಮಾಡಿದ್ರಿ, ಇದೇ ಕಾಂಗ್ರೆಸ್ನವ್ರು ಟೀಕೆ ಮಾಡಿದ್ರಿ, ಹಿಂಗೆ ಮಠಾಧೀಶ್ವರೆಲ್ಲ ಹಿಂಗೆ ಬರಬಾರ್ದು ಹಂಗೆ ಹಿಂಗೆ ಅಂತ ಟೀಕೆ ಮಾಡಿದ್ರಿ.
ಏನಂತ? ಹಾಂ, ಯಾರ ಬೇರೆ ಟೀಕೆ ಮಾಡಿಬಿಡೋದೇನು ನನಗೆ ಗೊತ್ತಿಲ್ಲ. ಬಟ್ಟು ಮಠಾಧೀಶರು ಏನಾಗಿದೆ ಇವಾಗ, ಅವರು ಪಾಪ ಅವ್ರ ಸಮಾಜ ಅಂತ ಬಂದಾಗ ಕೆಲವ್ರು ಹೋಗ್ತಾರೆ, ಏನು ಬೇಡ ಅನ್ನೋಕೆ ಏನಾಗುತ್ತೆ. ಈಗ ಲಿಂಗಾಯತರ ಸಮಾಜದವರು ಯಡಿಯೂರಪ್ಪನವ್ರ ಪರವಾಗಿ ಹೋದರು, ಈಗ ಪಾಪ ಇವ್ರ ಪರವಾಗಿ ಇವ್ರು ಬಂದಿರಬೇಕು.
ಸರ್ ಈಗ
ಅದರಿಂದ ನಾನು ಮಠಾಧೀಶರಂಥವ್ರ ಬಗ್ಗೆ ನಾನು ಹೇಳೋಕ್ಕೆ ಹೋಗೋದಿಲ್ಲ. ಅವರ ವ್ಯಕ್ತಿ ಅವರ ವೈಯಕ್ತಿಕ ವಿಚಾರಗಳು ಅವ್ರಿಗೆ ಬಿಟ್ಟಿರೋ, ನಾನು ಹೇಳಕ್ಕೆ ಹೋಗೋದಿಲ್ಲ ಅವೆಲ್ಲ.
ಸರ್ ಈಗ ನಾಯಕತ್ವ ವಿಚಾರದಲ್ಲಿ ಒಂದು ಕ್ಲಾರಿಟಿ ಸಿಗೋವರೆಗೂ ಕೂಡ ಸಂಪುಟ ಪುನರ್ರಚನೆ, ಸಂಪುಟ ವಿಸ್ತರಣೆ ಇಲ್ಲ ಅಂತ ಚರ್ಚೆ ಆಗ್ತಿದೆ.
ಹ್ಞೂ ಹ್ಞೂ
ಈಗ ಪಾಪ ನೀವು ಇನ್ನಷ್ಟು ದಿನಗಳ ಕಾಲ ಕಾಯ್ಬೇಕು ಸರ್. ನೀವು ನೋಡಿದ್ರೆ ಎಲ್ಲ ರೆಡಿ ಆಗಿದ್ದೀರ ಒಂದಷ್ಟು ಜನ.
ಏನು ಮಾಡೋಕ್ಕಾಗತ್ತೆ ರೀ? ನೋಡಿ, ಒಂದು ಒಂದಿಷ್ಟು ದಿನ ಇವೆಲ್ಲ ಸ ಗೊಂದಲಗಳು ಇದಾಗ ಸಂದರ್ಭದಲ್ಲಿ ಇವನ್ನೆಲ್ಲ ಹೋಗಲಾಡಿಸೋ ಸಂದರ್ಭ ಇವತ್ತು ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾ ಇದ್ದಾರೆ. ಏನೋ ಒಂದು ಆಗುತ್ತೆ ಬಿಡಿ. ಮ ಈಗ ಸದ್ಯದಲ್ಲಿ ಬಹುಶಃ ಏನು ನಮ್ಮ ಅಸೆಂಬ್ಲಿ ನಡೀತದೆ ಬೆಳಗಾವಿ, ಅಲ್ಲಿ ಅಲ್ಲಿಂದ ಮುಂದಕ್ಕೆ ಅದು ಮುಕ್ತಾಯ ಆಗ್ಬೋದು ಅನಿಸ್ತದೆ.